ಇದು ನೀಲಿ ಲಿಟ್ಮಸ್ ಕಾಗದ. ಇದು ಯಾವುದು? ಇದು ನೀಲಿ ಲಿಟ್ಮಸ್ ಕಾಗದ. ಇದು ಯಾವುದಪ್ಪ ಅಂತಂದರೆ, ಯಾವ ಬಣ್ಣ ಇದೆ ಹೇಳಿ? ಇದು ಕೆಂಪಿದೆ ಅಲ್ವಾ? ಇದಕ್ಕೆ ನಾವು ಕೆಂಪು ಲಿಟ್ಮಸ್ ಕಾಗದ ಅಂತ ಕರಿತೀವಿ. ಎರಡು ಲಿಟ್ಮಸ್ ಕಾಗದಗಳು ಇದಾವೆ, ಹೌದಾ? ನೋಡಿದ್ರಾ? ಸೊ ನೀವು ತಯಾರಿಸಿದಿರಿ ಲಿಟ್ಮಸ್ ಕಾಗದಗಳನ್ನೆಲ್ಲ. ಅರಿಶಿನದ ಕಾಗದ ತಯಾರಿಸಿದಿರಿ, ಇನ್ನೊಂದು ದಾಸವಾಳ ಹೂವಿನ ಕಾಗದವನ್ನು ತಯಾರಿಸಿದ್ರಿ. ಮೊದಲು ನಿಮಗೆ ಧನ್ಯವಾದಗಳು. ಸರಿ, ಹಾಗಾದರೆ ಈ ಲಿಟ್ಮಸ್ ಕಾಗದಗಳ ಪರಿಣಾಮ ಏನಾಗ್ತದೆ? ಫಸ್ಟ್ ನಾನು ಲಿಟ್ಮಸ್ ಕಾಗದ ಯಾವತ್ತು ತೆಗೆದುಕೊಳ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ, ಈ ತೊಗೋತೀನಿ, ಒಂದು ಒಂದು ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಮೊದಲನೇದು ನಿಂಬೆ ಹಣ್ಣಿನ ರಸ ಇದೆ, ಎರಡನೇದು ಟೊಮೊಟೊ ಹಣ್ಣಿನ ರಸ ಇದೆ, ಮೂರನೇದು ಉಪ್ಪಿನ ದ್ರಾವಣ ಇದೆ, ನಾಲ್ಕನೇದು ಸುಣ್ಣದ ತಿಳಿನೀರಿದೆ, ಐದನೇದು ಅಡಿಗೆ ಸೋಡಾ ಇದೆ ಅಲ್ವಾ? ಸೊ ಇದನ್ನ ಎತ್ತಾ ಹೋಗ್ತೀವಿ ನೋಡಿ. ಇಲ್ಲಿ ಇದನ್ನ ನೀವು ಗಮನಿಸಬೇಕು. ಲಿಟ್ಮಸ್ ಕಾಗದ ನಾನು ಯಾವ ತೆಗೆದುಕೊಂಡಿದ್ದೀನಿ? ನೀಲಿ ಲಿಟ್ಮಸ್ ಕಾಗದ ತೊಗೊಂಡಿದ್ದೀನಿ. ಯಾವುದು ಕಾಣಿಸ್ತಿದೆ ನಾನು ನೀಲಿ? ಸರಿ, ಇಲ್ಲಿ ನೋಡಿ, ಇದ್ರ ಮೇಲೆ ಎದ್ದಿದೆ ನೋಡಿ. ಬಣ್ಣ ಏನಾಯ್ತು? ಇದು ಬಣ್ಣ ಬದಲಾವಣೆ ಆಯ್ತಾ ಇಲ್ವೋ? ಬದಲಾವಣೆ ಆಯ್ತಾ? ಓಕೆ, ಹಾಗಾದ್ರೆ ನೀಲಿ ಲಿಟ್ಮಸ್ ಕಾಗದ ಬಣ್ಣ ಯಾವ್ದಾಯ್ತು ಹೇಳಿ?
ಗುಲಾಬಿ.
ಕೆಂಪು.
ಕೆಂಪು.
ಹಾಂ, ಕೆಂಪಾಯ್ತು. ಸ್ವಲ್ಪ ಕೆಂಪು ಬಣ್ಣ ಬಂತು. ಓಕೆ, ಸೊ ಇನ್ನೊಂದು ತೆಗೆದುಕೊಳ್ತೀನಿ. ಈಗ ನೋಡಿ, ಇದೊಂದು ನೀಲಿ ಲಿಟ್ಮಸ್ ಕಾಗದ. ಇದು ಏನಾಯ್ತು?
ಕೆಂಪು.
ಕೆಂಪಾಯ್ತಲ್ವಾ? ಸೊ ಇಲ್ಲಿ ಇಡ್ತೀನಿ. ಇನ್ನೊಂದು ಲಿಟ್ಮಸ್ ಕಾಗದ ತೆಗೆದುಕೊಳ್ತೀನಿ. ಯಾವ್ದು ತೆಗೆದುಕೊಂಡೆ ಬಣ್ಣ? ನೀಲಿ ಅಲ್ವಾ? ಉಪ್ಪಿನ ದ್ರಾವಣದಲ್ಲಿ ಎತ್ತಿ ನೋಡಿ, ಬಣ್ಣ ಏನಾದರೂ ಬದಲಾವಣೆ ಆಯ್ತಾ? ಇಲ್ಲ. ಹಾಗೆ ಇಡ್ತೀನಿ. ನೆಕ್ಸ್ಟ್ ಇನ್ನೊಂದು ತೆಗೆದುಕೊಳ್ತೀನಿ. ಈಗ ಯಾವ ದ್ರಾವಣ ಇದು? ಸುಣ್ಣದ ತಿಳಿನೀರು. ಬದಲಾವಣೆ ಆಯ್ತಾ ನೋಡಿ? ಇಲ್ಲ. ಸೊ ಹಾಗೆ ಇಡ್ತೀನಿ. ನೆಕ್ಸ್ಟ್ ಇನ್ನೊಂದು ತೆಗೆದುಕೊಳ್ತೀನಿ. ಈಗ ಅಡಿಗೆ ಸೋಡಾದಲ್ಲಿ ಹಾಕ್ತೀನಿ. ಏನಾಯ್ತು? ಬಣ್ಣ ಬದಲಾವಣೆ ಆಗಲಿಲ್ಲ. ಸರಿ, ಈಗ ಒಂದು ನಿಮಿಷ. ಯಾವುದು? ನೀಲಿ. ನೀಲಿ ಇದ್ದಿದ್ದು ಏನಾಯ್ತು?
ಕೆಂಪು.
ನೀಲಿ ಇದು. ನೀಲಿ ಇದ್ದಿದ್ದು ಏನಾಯ್ತು?
ಕೆಂಪಾಯ್ತು. ಅದು ಕೆಂಪಾಯ್ತ್ರಿ.
ಕೆಂಪು. ಇಲ್ಲಿ ನೀಲಿ ಇದ್ದಿದ್ದು?
ನೀಲಿ.
ನೀಲಿನೇ. ಅಂದ್ರೆ ಬಣ್ಣ ಬದಲಾವಣೆ ಆಗಲಿಲ್ಲ. ನೀಲಿ ಇದ್ದಿದ್ದು ನೀಲಿನೇ.
ನೀಲಿ.
ಇಲ್ಲಿ ನೀಲಿ.
ಇದು ನೀಲಿ.
ಓಕೆ, ಈಗ ನೀಲಿ ಲಿಟ್ಮಸ್ ಕಾಗದದಿಂದ ಸ್ಟಾರ್ಟ್ ಮಾಡಿ. ಇಲ್ಲಿ ದ್ರಾವಣಗಳಲ್ಲಿ ಎದ್ದಿದಾಗ ಕೇವಲ ಎರಡರಲ್ಲಿ ಬಣ್ಣ ಬದಲಾವಣೆ ಆಯಿತು. ಒಂದು ನಿಂಬೆಹಣ್ಣಿನ ರಸದಲ್ಲಿ, ಎರಡನೇದು ಟೊಮ್ಯಾಟೊ ರಸದಲ್ಲಿ ಬದಲಾವಣೆ ಆಯಿತು. ಈಗ ನೆಕ್ಸ್ಟ್ ಏನು ಮಾಡಪ್ಪ ಅಂದ್ರೆ ಕೆಂಪು ಬಣ್ಣದ ಲಿಟ್ಮಸ್ ಕಾಗದ ತೆಗೆದುಕೊಳ್ಳೋಣ. ಇದು ಕೆಂಪಿದೆ ಅಲ್ವಾ? ತಗೊಳ. ರೈಟ್.
ರೈಟ್, ಕೆಂಪು ಬಣ್ಣ ಇದೆಯಾ? ಕಾಣಿಸ್ತಾ ಇದೆಯಾ ಕೆಂಪು ಬಣ್ಣ? ಈಗ ನಿಂಬೆಹಣ್ಣಿನ ರಸದಲ್ಲಿ ಎತ್ತೀನಿ. ಬಣ್ಣ ಏನಾದ್ರು ಬದಲಾವಣೆ ಆಯ್ತಾ ನೋಡಿ? ಇಲ್ಲ. ನೋಡಿ, ಇದು ನೀಲಿ ಇರೋದು ಎಲ್ಲ ಕೆಂಪಾಗಿ ಹೋಯ್ತು ಅಲ್ವಾ? ಅಂದರೆ ಅದು ಜಗ್ತದ ಅದು. ನೋಡಿ.
ಏನೂ ಆಗಿಲ್ಲ.
ಉಪ್ಪಿನ ದ್ರಾವಣದಲ್ಲಿ ಹಾಕ್ತೀನಿ.
ಏನೂ ಆಗಿಲ್ಲ.
ಹಾ, ಇದೇನಾಯ್ತು?
ನೀಲಿ.
ನೀಲಿ ಆಯ್ತಲ್ಲ? ಯಾವ ದ್ರಾವಣದಲ್ಲಿ ನೀಲಿ ಆಯ್ತು? ಸುಣ್ಣದ ತಿಳಿ ನೀರು. ಸುಣ್ಣದ ತಿಳಿ ನೀರಿನಲ್ಲಿ. ಈಗ
ಅಡುಗೆ ಸೋಡಾ.
ಅಡಿಗೆ ಸೋಡಾದಲ್ಲಿ ಹಾಕಿದೆ, ಅದೇನಾಯ್ತು? ನೀಲಿ ಆಯ್ತಲ್ವಾ? ಓಕೆ, ಕೆಂಪಿನ ನೀರಾಯ್ತು. ಈಗ ನೋಡಿ, ಈಗ ಕೆಂಪು ಬಣ್ಣದ ಲಿಟ್ಮಸ್ ಕಾಗದ ಹಾಕಿದ್ದೀನಿ. ಇದು ಕೆಂಪೇ ಉಳಿತಲ್ವಾ? ಇದೇನಾಯ್ತು? ಇದು ಕೆಂಪೆ ಉಳಿತಲ್ವಾ? ಇದೇನಾಯ್ತು? ಉಪ್ಪಿನ ದ್ರಾವಣ, ಇದು ಕೆಂಪೆ ಅದಲ್ವಾ? ಸೊ ಇದು ಏನಾಯ್ತು?
ನೀಲಿ.
ನೀಲಿ ಆಯ್ತು. ಇದೇನಾಯ್ತು?
ನೀಲಿ.
ನೀಲಿ. ಬಣ್ಣ ಬದಲಾವಣೆ ಆಯ್ತಲ್ವಾ? ಕೆಂಪಿರೋದು ನೀಲಿ ಆಯ್ತು, ಕೆಂಪಿರೋದು ನೀಲಿ ಆಯ್ತು. ಈಗ ಲಿಟ್ಮಸ್ ಕಾಗದಗಳು ಎರಡು ಮುಗೀತು. ಒಂದು ಕೆಂಪು ಬಣ್ಣದ ಲಿಟ್ಮಸ್ ಕಾಗದ, ಒಂದು ನೀಲಿ ಬಣ್ಣದ ಲಿಟ್ಮಸ್ ಕಾಗದ ಮುಗೀತು. ಈಗ ನೀವು ತಯಾರಿಸಿದಂಥ ಲಿಟ್ಮಸ್ ಕಾಗದಗಳನ್ನು ಬಳಸಿ. ಇದು ಎದರ ಪೇಪರ್? ಇದು ಅರಿಶಿನ ಪೇಪರ್, ಹೌದಾ? ಸೊ ಇದು ಒಂದು ಸೂಚಕವಾಗಿ ನಾವು ಇಲ್ಲಿ ಬಳಸೋಣ ಈಗ. ಓಕೆ, ಹಾಂ, ಫಸ್ಟ್ ಎದರಲ್ಲಿ ಹತ್ತಾ ಇದೆ ನೋಡಿ. ನಿಂಬೆಹಣ್ಣಿನ ರಸ. ಬಣ್ಣ ಬದಲಾವಣೆ ಆಯ್ತಾ? ಇಲ್ಲ. ಇಲ್ಲ.
ಇಲ್ರಿ.
ಇಲ್ಲ.
ಆಯ್ತು.
ಹಾ, ಏನಾಯ್ತು? ಆಯ್ತು. ಯಾವ್ದ್ರಲ್ಲಿ ಬಣ್ಣ ಬದಲಾವಣೆ ಆಯ್ತು? ಸುಣ್ಣದ ತಿಳಿ ನೀರು. ಸೊ ಇನ್ನು ನೋಡಿ.
ಇದು ಆಕತಿ.
ಇದು ಆಯ್ತಾ ಇಲ್ವೋ? ಆಗಿದೆ ನೋಡಿ, ಸ್ವಲ್ಪ ಕಾಣಿಸ್ತಿದೆ ಅಲ್ವಾ? ಆಯ್ತಾ? ರೈಟ್. ಹಾಗಾದ್ರೆ ಯಾವ್ದ್ರಲ್ಲಿ ಬಣ್ಣ ಬದಲಾವಣೆ ಆಯ್ತು ಬರೆಯೋಣ.
ಸುಣ್ಣದ ನೀರು.
ಅಡಿಗೆ ಸೋಡಾದಲ್ಲಿ ಬಣ್ಣ ಬದಲಾವಣೆ.
ದಾಸವಾಳ. ಈಗ ಅರಿಶಿನ ತಗೊಂಡಿದ್ವಲ್ವಾ? ಸೊ ಅರಿಶಿನದಲ್ಲಿ ಹೇಗಿತ್ತು? ಹಳದಿನೇ. ನೆಕ್ಸ್ಟ್ ಇದರಲ್ಲಿ ಹಳದಿನೇ, ಇದರಲ್ಲಿಯೂ ಹಳದಿ. ಇದರಲ್ಲಿ ಮಾತ್ರ ಏನಾಯ್ತು? ಹಳದಿ ಇರೋದು
ಕೆಂಪಾಯ್ತು.
ಕೆಂಪಾಯ್ತು. ಹಳದಿ ಇಟ್ಟು ಹಳದಿ, ಹಳದಿದಿಂದ
ಕೆಂಪು.
ಕೆಂಪು, ಹಳದಿದಿಂದ
ಕೆಂಪು.
ಕೆಂಪು ಅಲ್ವಾ? ಸರಿ, ಇನ್ನೊಂದು ಲಿಟ್ಮಸ್ ಕಾಗದ ತಯಾರಿಸಿದ್ದೀರಿ ಅಲ್ವಾ? ಸೊ ಇದು ಯಾವುದು? ದಾಸವಾಳ ಹೂವಿನ ಲಿಟ್ಮಸ್ ಕಾಗದ. ಇದೊಂದು ಮಾಡಿರೋಣ ಪ್ರಯೋಗ ದಾಸವಾಳ ಹೂವಿಂದು. ಸರಿ ನೋಡಿ, ಈಗ ಯಾವ್ದ್ರ ಇರ್ತಾ ಇದ್ದೀನಿ? ನಿಂಬೆ ರಸ. ಬಣ್ಣ ಬದಲಾವಣೆ ಆಯ್ತಾ ಹೇಗೆ?
ಆಯ್ತ್ರಿ.
ನೋಡಿ, ಆಗಿದೆ. ಕೆಂಪು ಬಂತು ನೋಡಿ ಅದು, ಹೌದಾ? ಈಗ
ಆಗಿಲ್ರಿ.
ನೋಡಿ.
ಸ್ವಲ್ಪ ಆಗೈತ್ರಿ.
ಸ್ವಲ್ಪ ಆಗಿದೆ, ಸ್ವಲ್ಪ ಆಗಿದೆ, ಕಾಣಿಸ್ತಿದೆ. ಈಗ?
ಇಲ್ಲ.
ಇಲ್ಲ, ಇಲ್ಲ. ಎರಡು ಕಡೆಗೆ ಅಂಟು ಹಾಕಬೇಕು. ಇದರಲ್ಲಿ ಇಲ್ಲ.
ಆಗೈತ್ರಿ.
ಆಗಿಲ್ಲ.
ಹಸಿರು, ಅದು ಹಸಿರು ಐತಿ.
ಬಿಳಿದಾಗಿಲ್ರಿ.
ಈಗ?
ಆಗಿಲ್ರಿ.
ಆಗಿದೆ ಅಲ್ವಾ? ಆಗಿಲ್ಲ? ಇಲ್ಲ. ಸೊ ಇದು ಇದೇ ಬಣ್ಣ ಇದೆ, ಬಟ್ ಆಗಿರೋದು ಇವು ಎರಡೇ. ಯಾವುದು?
ನಿಂಬೆ ರಸ, ಟೊಮೆಟೊ ರಸ.
ಏನಾಯ್ತದು? ಯಾವ ಬಣ್ಣ ಇರೋದು? ಹಸಿರು.
ಹಸಿರು.
ಹಸಿರು ಇರೋದು ಏನಾಯ್ತು?
ಕೆಂಪಾಯಿತು. ಹಸಿರು.
ಹಸಿರು ಕೆಂಪಾಯಿತು. ಹಸಿರು
ಕೆಂಪಾಯಿತು.
ಕೆಂಪಾಯಿತು. ಇಲ್ಲೇ ಏನು ಬದಲಾವಣೆ ಆಗಲಿಲ್ಲ, ಹೌದಾ? ಬದಲಾವಣೆ ಆಗ್ಲಾರ್ದ ಡ್ಯಾಶ್ ಇಟ್ಬಿಡೋಣ, ಯಾಕೆ ನಿಮ್ಗೆ ಗೊತ್ತಾಗ್ತದೆ ಅದು ಡ್ಯಾಶ್ ಅಂದ್ರೆ ಏನು ಬದಲಾವಣೆ ಆಗಿಲ್ಲ, ಹೌದಲ್ಲ? ಅಂದ್ರೆ ಗೊತ್ತಾಗ್ತದೆ.
ಇದಿಲ್ಲ ನೀಲಿ. ಕೆಂಪು ಅಂದ್ರಿ ಅದೊಂದು.
ಸೊ ಇಲ್ಲಿ ಬಣ್ಣ ಬದಲಾವಣೆ ಆಗಿದ್ರೆ ಮಾತ್ರ ನಾವು ತೋರಿಸಿದೀವಿ ಅಲ್ವಾ? ಸೊ ಈ ರೀತಿಯಾಗಿ, ಹಾಗಾದ್ರೆ ಈ ರೀತಿಯ ಬಣ್ಣ ಬದಲಾವಣೆ ಮಾಡುವಂತ ವಸ್ತುಗಳಿಗೆ ಏನಂತ ಕರೀತಾರೆ ನೋಡಿ. ಇಲ್ಲೇ ನೀಲಿ ಇದ್ದಿದ್ದು ಕೆಂಪು ಎಲ್ಲೆಲ್ಲಾಗಿದೆ? ಇದು ನಾವು ಲಿಟ್ಮಸ್ ಕಾಗದದಲ್ಲಿ ನೀಲಿ ಇದ್ದಿದ್ದು ಕೆಂಪಾಯ್ತು. ಎಲ್ಲೇ? ನಿಂಬೆ ಹಣ್ಣಿನ ರಸ, ಟೊಮೆಟೊ ಹಣ್ಣಿನ ರಸ, ಇವೆರಡೂ ರುಚಿ ಹೇಗಿರುತ್ತೆ? ಹುಳಿ ಇರುತ್ತೆ. ಹಾಗಾದ್ರೆ ಹುಳಿ ರುಚಿ ಹೊಂದಿರುವಂತ ವಸ್ತುಗಳಿಗೆ ಏನಂತ ಕರಿತೀವಿ ನಾವು? ಆಮ್ಲ. ಹಾಗಾದ್ರೆ ಇವೆರಡು ಆಮ್ಲಗಳು. ಆಮ್ಲಗಳ ದ್ರಾವಣದಲ್ಲಿ ಲಿಟ್ಮಸ್ ಕಾಗದ, ನೀಲಿ ಲಿಟ್ಮಸ್ ಕಾಗದವನ್ನು ಅದ್ದಿದಾಗ ಬಣ್ಣ ಕೆಂಪಾಗುತ್ತದೆ, ಹೌದಾ? ಅದೇ ಕೆಂಪು ಲಿಟ್ಮಸ್ ಕಾಗದವನ್ನು ಎದ್ದಿದಾಗ ಬಣ್ಣ ಬದಲಾವಣೆ ಆಗಿಲ್ಲ ಆಮ್ಲಗಳಲ್ಲಿ. ಆದ್ರೆ ಇಲ್ಲಿ ಏನಾಗಿದೆ? ನೀಲಿ ಆಗಿದೆ ನೋಡಿ. ಎಲ್ಲೇ? ಸುಣ್ಣದ ತಿಳಿನೀರು ಹಾಗೂ ಅಡಿಗೆ ಸೋಡಾ ದ್ರಾವಣದಲ್ಲಿ ಆಯಿತು ಅಲ್ವಾ? ಸೊ ಹಾಗಾದ್ರೆ ಸುಣ್ಣದ ತಿಳಿನೀರು ಮತ್ತು ಅಡಿಗೆ ಸೋಡಾ ದ್ರಾವಣವನ್ನು ನಾವು ಏನಂತ ಕರಿತಾ ಇದ್ದೇವೆ? ಪ್ರತ್ಯಾಮ್ಲ ಅಂತ ಕರಿತೀವಿ. ಪ್ರತ್ಯಾಮ್ಲದಲ್ಲಿ ಏನಾಗುತ್ತೆ? ಕೆಂಪಿರುವಂತದ್ದು ನೀಲಿ ಆಗುತ್ತೆ. ಆಮ್ಲದಲ್ಲಿ ನೀಲಿ ಇದ್ದಿದ್ದು ಕೆಂಪಾಗುತ್ತೆ. ಆಮ್ಲದಲ್ಲಿ ನೀಲಿ ಇದ್ದಿದ್ದು ಕೆಂಪು, ಪ್ರತ್ಯಾಮ್ಲದಲ್ಲಿ ಕೆಂಪಿರುವಂತದ್ದು ನೀಲಿ ಆಗುತ್ತೆ. ಅದೇ ರೀತಿಯಾಗಿ ನಾವು ದಾಸವಾಳದಿಂದ ತಯಾರಿಸಿದಂತಹ ಇಂಡಿಕೇಟರ್ಗಳನ್ನು, ಸೂಚಕಗಳನ್ನು ಬಳಸಿದ್ವಿ. ಆಮ್ಲಗಳಲ್ಲಿ ಅದೇನಾಯ್ತು? ಕೆಂಪಾಯಿತು. ಹಸಿರಿರೋದು ಏನಾಗಿದೆ?
ಕೆಂಪಾಗಿದೆ.
ಬಣ್ಣ ಬದಲಾವಣೆ ಆಗಿದೆ, ಬಣ್ಣ ಬದಲಾವಣೆಯಾಗಿದೆ. ನೆಕ್ಸ್ಟ್ ಅದೇ ರೀತಿಯಾಗಿ ಉಳಿದಂತ ಕಡೆ ಆಗಿಲ್ಲ. ಅರಿಶಿನ ಏನಾಗಿದೆ ನೋಡಿ, ಪ್ರತ್ಯಾಮ್ಲ ಇರುವಲ್ಲಿ ಅಡಿಗೆ ಸೋಡಾ ಮತ್ತು ಸುಣ್ಣ ತಿಳಿನೀರಲ್ಲಿ ಏನಾಯಿತು? ಹಳದಿ ಬಣ್ಣ ಹೋಗಿ ಏನಾಯ್ತು?
ಕೆಂಪಾಯಿತು.
ಕೆಂಪಾಯ್ತು. ಆದ್ರೆ ಉಳಿದಂತ ಆಮ್ಲಗಳಲ್ಲಿ ಆಗಿಲ್ಲ. ಸೊ ಇವು ಏನ್ ಮಾಡ್ತಾ ಇದಾವಪ್ಪ ಅಂತಂದ್ರೆ, ಯಾವುದು ಆಮ್ಲ, ಯಾವುದು ಪ್ರತ್ಯಾಮ್ಲ ಅಂತ ತಿಳ್ಕೊಂಡು ತಿಳಿಸ್ಕೊಡ್ತಾ ಇದ್ದಾವೆ. ಈ ರೀತಿಯಾಗಿ ಆಮ್ಲ ಮತ್ತು ಪ್ರತ್ಯಾಮ್ಲಗಳನ್ನ ತಿಳಿಸುವಂತಹ ಅಥವಾ ಸೂಚಿಸುವಂತಹ ವಸ್ತುಗಳಿಗೆ ಏನಂತ ಕರಿತೀವಪ್ಪ ಅಂದ್ರೆ ನಾವು ಸೂಚಕಗಳು ಅಂತ ಕರಿತಾ ಇದ್ದೇವೆ. ಸೂಚಕಗಳು ಅಂತ ಕರಿತಾ ಇದ್ದೇವೆ. ಇವುಗಳನ್ನಂತೂ ನೀವು ತಯಾರಿಸಿದ್ರಿ. ಈ ಲಿಟ್ಮಸ್ ಕಾಗದವನ್ನು ಎದರಿಂದ ತಯಾರಿಸ್ತಾರೆ? ಕಲ್ಲು ಹೂಗಳಿಂದ ತಯಾರಿಸ್ತಾರೆ. ಎದರಿಂದ ತಯಾರಿಸ್ತಾರೆ? ಕಲ್ಲು ಹೂಗಳಿಂದ. ಗೊತ್ತಾಯ್ತಾ? ರೈಟ್.
ಸರ್, ಅಂಗಡಿ ಐತೆ.